These are all the welfare program for the good for the economy also. Plus ನಮ್ಮದು ಒಂದು ಹೇಳ್ತೀನಿ ನಿಮಗೆ, ಇವತ್ತು ಯಂಗ್ ಪಾಪ್ಯುಲೇಷನ್ ಇರೋದು ಇಂಡಿಯಾದಲ್ಲಿ. ಈಗ ಯುರೋಪಲ್ಲಿತ್ತು, ಅಮೇರಿಕದಲ್ಲಿತ್ತು, ಚೈನಾದಲ್ಲಿತ್ತು, ಜಪಾನಲ್ಲಿತ್ತು. ಯಂಗ್ ಪಾಪ್ಯುಲೇಷನ್ ಇರುವಾಗ the GDP growth should be double digitly ಇರಬೇಕು. ನಮ್ಮ GDP growth double digit ಇಲ್ಲ ಅಂದರೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಇವತ್ತು ಈ problem we have to face ಫ್ಯೂಚರಲ್ಲಿ. ನೀವೆಲ್ಲ ಯಂಗ್ ಜರ್ನಲಿಸ್ಟ್ಗಳು ಇಷ್ಟೆಲ್ಲ ಐಡಿಯಾಸ್ ಇಟ್ಕೊಂಡು ಒಳ್ಳೊಳ್ಳೆ ಇದು ಮಾಡ್ತೀರಾ, ನೀವು ಈ ವಿಚಾರದಲ್ಲಿ ಸಮೇತ ಚಿಂತನೆ ಮಾಡಬೇಕು. ನಮ್ಮ ಈಗ ಸ್ಕಿಲ್ ಟ್ರೈನಿಂಗು ಇನ್ನೊಂದು ಮಾಡಬೇಕಲ್ಲ, ಅದಕ್ಕೆ ಹೆಚ್ಚು ನಾವು ಒತ್ತು ಕೊಡಬೇಕು. ನಾವಲ್ಲ, ಸೆಂಟ್ರಲ್ ಗೌರ್ಮೆಂಟವರು ಒತ್ತು ಕೊಡಬೇಕು. ಪ್ಲಸ್ಸು ನಮ್ಮದಿಂದ 4 ಲಕ್ಷದ ಚಿಲ್ಲರೆ ಕೋಟಿ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗ್ತಾ ಇದೆ. ನಮಗೆ ಬರೋದೆಷ್ಟು? 60,000 to 65,000 ಬರ್ತದೆ. ಅದು ಮಾಡಿದ್ರೆ ಹೆಂಗಾಗ್ತದೆ? ನಾವು ಎಲ್ಲ ಬರಬೇಕಂತ ಹೇಳ್ತಾ ಇಲ್ಲ. There will be backward ಸ್ಟೇಟ್ಸ್ಗಳಿರುತ್ತೆ, ಅವರಿಗೂ ಕೊಡಲಿ. ಈಗ ನಾವು ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ಸ್ ಇದೆಯಲ್ಲ, ಗುಲ್ಬರ್ಗ ಮತ್ತು ಹೈದರಾಬಾದ್ ಕರ್ನಾಟಕ ನಾವು ಕೊಡ್ತಾ ಇದ್ದೀವಲ್ಲ. ಬರೀ ಬೆಂಗಳೂರು ಬಂದ ಆದಾಯ ಬೆಂಗಳೂರಿಗೆ ಮಾಡ್ಬೇಕಂದಿಲ್ಲ, ಎಲ್ಲ ಕೂಡ. ಬಟ್ ಬೆಂಗಳೂರು ಡೆವಲಪ್ಮೆಂಟು ಆಗಬೇಕಲ್ಲ. ಅದಕ್ಕೆ ಸಿದ್ದರಾಮಯ್ಯ, ನಾನು ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ 7,000 first time the history Karnataka ಗೌರ್ಮೆಂಟಿಂದ 7,500 ಕೋಟಿ ರೂಪಾಯಿ 3 ವರ್ಷಕ್ಕೆ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅದೇ ರೀತಿಯಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವರು ಇವತ್ತು ನರೇಗಾ ಮತ್ತು ಇದು ಅರ್ಬನ್ ಇದಿತ್ತಲ್ಲ, ನಮ್ಮ ಈ ಫ್ಲೈಓವರು ಇದೆಲ್ಲ ಮಾಡಿದ ಯಾರು?
JNNURM.
JNNURM ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೊಟ್ಟಿದ್ದರು. ಇದು 75,000 ಕೋಟಿ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್. ನಾನು ಮನಮೋಹನ್ ಸಿಂಗ್ ಅವರು ಇದ್ದಾಗ ಇದು ಮಾಡಿದ್ವಿ, ಸಾಲ ಮನ್ನಾ ಮಾಡಿದ್ವಿ. ಈ ಥರದ್ದೆಲ್ಲ ಸೋಷಿಯಲ್ ವೆಲ್ಫೇರ್ ಆಗಬೇಕು. ನಾವು ಫ್ಲಡ್ ಬಂದಾಗ, ನಮ್ಮದು ಬರಗಾಲ ಬಂದಾಗಲೂ ಕೊಡಬೇಕು ತಾನೆ, ಯಾವುದು ಕೊಡಲಿಲ್ಲ. ಮತ್ತು ಪ್ಲಸ್ಸು ನಮ್ಮಲ್ಲಿ ಒಂದು ಎಕ್ಸ್ಟ್ರಾ ಕೊಡಬೇಕಂತ ಪ್ಲಾನಿಂಗ್ ಕಮಿಷನವರು ಹೆಚ್ಚಿಗೆ ಕೊಡಬೇಕು ಕರ್ನಾಟಕಕ್ಕೆ ಅಂದರೆ ಅದು ಬರಲಿಲ್ಲ. ಭದ್ರಾಕ್ಕೆ 5,000 ಕೋಟಿ ರೂಪಾಯಿ ಬೇಕು. ಇನ್ಚಾರ್ಜ್ ಮಿನಿಸ್ಟರ್ ಆಫ್ ಚಿಕ್ಕಮಗಳೂರು 5,500 ಕೋಟಿ ರೂಪಾಯಿ ಭದ್ರಾ ಕೊಡ್ತಿದ್ದರೆ ಬಡ್ಜೆಟಲ್ಲಿ ಹಾಕಿದರು. ಅದಾದಮೇಲೆ ಇಲ್ಲಿ ನಮ್ಮ ಅಸೆಂಬ್ಲಿಲಿ ಮಾಡಿದ್ರು, ಇನ್ನೂ ಅದು ಬಡ್ಜೆಟಲ್ಲಿ ಹಾಕಿದ ಕೊಡಲಿಲ್ಲ, ಹೇಳಿದನೇ ಕೊಡಲಿಲ್ಲ. ಮತ್ತು ಇನ್ನು ಏನಂತ ಇವರು ಹೇಳ್ತಾರೆ, ನಮ್ಮ ಗ್ಯಾರಂಟಿ ವಿಚಾರದಲ್ಲಿ ಮಾತಾಡೋದೇನಂತ ಇವರು ಈ BJP ಯಾಕೆ ಅವರು ಹೋಗ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡೋದಿಲ್ಲ? ಇವರು ನಮ್ಮ ಸೀತಾರಾಮನು, ನಿರ್ಮಲಾ ಸೀತಾರಾಮನ್ ಎಲ್ಲಿಯವರು? ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರಾಗಿ ಹೋದವರು, ಅವ್ರು ಕೊಡ್ಬೇಕು ತಾನೆ. ಇದನ್ನೆಲ್ಲ ಮಾತಾಡೋದು ಬಿಟ್ಟು ಪಾಪ ನಿಮಗೆ ತೊಂದರೆ ಕೊಡ್ತಾರೆ BJPಯವರು. ನಮ್ಮ ವಿಚಾರ ಮಾತಾಡ್ಕೊಂಡು ನೀವು ಸ್ವಲ್ಪ ಅವ್ರನ್ನ ಕೇಳಿ.
ಅವ್ರು ಇನ್ನೊಂದು ಮಾತು ಹೇಳ್ತಾರೆ ಸರ್,
ಹೆಣ್ಮಕ್ಳು ಕೊಟ್ಟು ಗಂಡ್ಮಕ್ಳ ಕಡೆ ಕಿತ್ಕೋತಾರೆ ಅಂತ ಹೇಳ್ತಾರೆ.
ನೋಡಿ, ನಮ್ಮ ಒಂದೇ ಅಲ್ಲ, ಒಂದೇ ಅಲ್ಲ, ನಮ್ಮ ಸೊಸೈಟಿ, ನಮ್ಮ ಇದರಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಕೊಟ್ಟಿದ್ದೀವಿ.
ಗಂಡ್ಮಕ್ಳ ಕಡೆ ಕಿತ್ಕೊಂಡು ಹೆಣ್ಮಕ್ಳಿಗೆ ಕೊಡ್ತಾರೆ ಅಂತ.
ಎಲ್ಲ ಕೇಳಿ, ಗಂಡು ಮಕ್ಕಳು ಈಗ ಶಿವ ದೇವರು ಇರ್ತಾರೆ, ಲಕ್ಷ್ಮಿ ಇಲ್ವಾ, ಸರಸ್ವತಿ ಇಲ್ವಾ, ಹಂಗೆ ನಮ್ಮಲ್ಲಿ ಗಂಡುಗಳು ಬೇಕು, ಗಂಡುಗಳು ಬೇಕು ದೊಡ್ಡ. ಈಗ ಮನೆಗೆ ಆದಾಯ ಬಂದುಬಿಟ್ರೆ ಅದು ಯಾರಿಗೆ ಲಾಭ ಬರ್ತದೆ ಅನ್ನೋದು ಬರೀ ಹೆಂಗಸ ಹೆಣ್ಣು ಮಕ್ಕಳಿಗೆ ಮಾತ್ರನಾ?
ಅಲ್ಲ, ಖರ್ಚು ಕೊಡಿಸ್ತಾ ಇದ್ದೀರಾ ಅಂತ ನೀವು. ಈಗ ಬಸ್ ಚಾರ್ಜ್ ಜಾಸ್ತಿ ಆಯಿತು, ಗಂಡಸರು ದಂಡ ತೆರೀತಾರೆ, ಹೆಂಗಸರು ಕೊಡ್ತಾರೆ.
ನೋಡಿ, ಆ ಥರದ್ದೇನಲ್ಲ, ಗಂಡಸರುಗಳು ಮೊದಲಿಂದ ಅವರು ಒಂದು ಡಾಮಿನೇಟ್ ಇದಾಗಿ ಬಂದವರು. ಪಾಪ ಈಗ ಹೆಂಗಸರುಗಳು ಹೊರಗಡೆ ಬಂದುಬಿಟ್ಟು 50% of the population is women. ಅವರು ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾಗ ನಮ್ಮ ಗ್ರೋತ್ ಜಾಸ್ತಿ ಆಗಿದೆ. ನೀವು ಯಾಕೆ ಅದನ್ನು ಅಪ್ರಿಸಿಯೇಟ್ ಮಾಡೋದಿಲ್ಲ? ಅವರು ಸ್ವಲ್ಪ ಕೆಲಸಕ್ಕೆ ಹೋಗ್ಬೇಕಾದ್ರೆ ಫ್ರೀ ಹೋದರೆ ಏನು ತಪ್ಪೇನಂತೆ? ನಾವು ಅದು ನೋಡಿ, ಬೇರೆಯವರಾಗಿದ್ದರೆ ಏನು ಮಾಡ್ತಾಯಿದ್ರು, KSRTC ಮೇಲೆ ಹಾಕ್ತಾಯಿದ್ರು, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟೇ ಆಗ್ತದೆ. ನಮ್ಮ ಮುಖ್ಯಮಂತ್ರಿಯವರು ಪ್ರತಿಯೊಂದಕ್ಕೂ ಬಡ್ಜೆಟ್ರಿ ಪ್ರೊವಿಷನ್ ಇಟ್ಟುಬಿಟ್ಟು ಬಡ್ಜೆಟಿಂದ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಅದನ್ನು ಸ್ವಲ್ಪ ಅಪ್ರಿಸಿಯೇಟ್ ಮಾಡಬೇಕಲ್ಲ ನೀವು.
ಸರ್, ಹಿಂದೆ ನೀವಿದ್ದಾಗ ಸ್ಟೀಲ್ ಬ್ರಿಡ್ಜ್ ವಿರೋಧ ಮಾಡಿದ್ವಿ, ಟನಲ್ ವಿರೋಧ ಮಾಡ್ತಾ ಇದ್ರು.
ನೋಡಿ, ಅವ್ರು ಬರೀ ವಿರೋಧ ಮಾಡದೆ ಅವ್ರದ್ದು ಅಭ್ಯಾಸ. ಯಾಕೆ ನನಗೇನಾಗ್ತದೆ ಅಂತ ಇಟ್ಬಿಟ್ರೆ, ಅವರು ಯಾವಾಗಲೂ ವಿರೋಧ ಪಕ್ಷದಲ್ಲಿ ಇದ್ದು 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 ವಿರೋಧ ಮಾಡಿಬಿಟ್ಟು ಅದೇ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಈಗ ಸರ್ ಆಡಳಿತಕ್ಕೆ ಬಂದರೂ ವಿರೋಧ ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ಲಿ ಅವರೇ ಆಡಳಿತದಲ್ಲಿದ್ದಾರೆ. ಸ್ಟೀಲ್ ಬ್ರಿಡ್ಜು ನೀವೇ ಹೇಳಿ, ಸ್ಟೀಲ್ ಬ್ರಿಡ್ಜ್ ಒಳ್ಳೆ ಪ್ರಾಜೆಕ್ಟ್ ಆಗಿರಲಿಲ್ವಾ? ಈಗ ಪ್ರತಿಯೊಬ್ಬರು ನೀವು ಒಂದು ದಿವಸ ಆದರೂ ಹೋಗ್ತಿರಲ್ಲ ಅಲ್ಲಿ ಹೆಬ್ಬಾಳಕ್ಕೆ, ನೀವು ಅದು ಇದು ಮಾಡ್ತೀರಾ. ಈಗ ಅದೇ ಸ್ಟೀಲ್ ಬ್ರಿಡ್ಜು ಆನಂದರಾವ್ ಸರ್ಕಲ್ ಹತ್ರ ಮಾಡಿದ್ವಲ್ಲ, ನನ್ನ ಕಾಲದಲ್ಲಿ ಸ್ಟಾರ್ಟ್ ಮಾಡಿ ಮಾಡಿದ್ವಿ, ಅದು ಸ್ಟೀಲ್ ಬ್ರಿಡ್ಜೆ. ಏನು ಅದರಲ್ಲಿ ತೊಂದರೆ ಏನಿದೆ?
ಶಿವಾನಂದ ಸರ್ಕಲಲ್ಲಿ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಶಿವಾನಂದ ಸರ್ಕಲ್ಗೆ ಏನಾದ್ರು ತೊಂದರೆ ಇದೆಯಾ ಅದು?
ಸಮಸ್ಯೆ ಇದೆ ಸರ್, ಸಮಸ್ಯೆ ಇದೆ.
ಏನದು
ಹೋಗಿ ಕ್ಲೀನಾಗಿ ಮೇಲಿಂದ ಕ್ಲೀನಾಗಿ ಹೋಗ್ತಾರೆ ಸರ್, ಅಲ್ಲಿ ಹೋಗಿ ಮತ್ತೆ ಅಂಡರ್ ಪಾಸಲ್ಲಿ ಜಾಮ್ ಆಗುತ್ತೆ ಸರ್.
ನೋಡಿ, ನೋಡಿ ಮೇಲೆ ಇದ್ದ ಇದು ಮಾಡಿದರೆ ಅದು ಎಕ್ಸಿಕ್ಯೂಷನಲ್ಲಿ ತೊಂದರೆ ಆಗಿರ್ಬೋದು.
ಫ್ಲೈಓವರ್ ಮೇಲೆ ಜಾಮ್ ಆಗುತ್ತೆ ಸರ್.
ಅಲ್ಲ, ಫ್ಲೈಓವರ್ ಮೇಲೆ ಜಾಮ್ ಆಗೋದು ಅಂತ ಬಿಟ್ಟರೆ ನೀವು ಜಾಸ್ತಿ ವೆಹಿಕಲ್ ಬರ್ತಾ ಇದ್ದು ಬಿಟ್ಟರೆ, ಅದಕ್ಕೆ ನಮ್ಮ ಶಿವಕುಮಾರ್ ಅವರು ಕರೆಕ್ಟಾಗಿ ಹೇಳಿದ್ದಾರೆ ಏನಂದ್ಬಿಟ್ಟು ಬಿಟ್ರೆ, ಫ್ಲೈಓವರ್ ಸಾಕು, ಇನ್ನು ಟನೆಲ್ ರೋಡ್ ಮಾಡೋಣ ಅಂದ್ಬಿಟ್ಟು. ಇಡೀ ದೇಶ, ನಾನು ವಿದೇಶದಲ್ಲೆಲ್ಲ ಪ್ರವಾಸ ಮಾಡಿದ್ದೀನಿ, ದೇಶದಲ್ಲಿ ಪ್ರವಾಸ ಮಾಡಿದ್ದೀನಿ, ಮೊನ್ನೆ ಬಾಂಬೆಗೆ ಹೋಗಿದ್ದೆ. ಸಮುದ್ರದ ಒಳಗಡೆಯಿಂದ ಟನೆಲ್ ಮಾಡ್ಬೋದು. ನಮ್ಮ ಇಲ್ಲಿ ಒಂದು ಟನೆಲ್ ಮಾಡಲಿಕ್ಕೆ ಹೋದರೆ ಯಾಕೆ ತೊಂದರೆ? ಇವರಿಗೆ ಇದು ಇರಬಾರ್ದು, ಪೋರ್ಟ್ಹೋಲ್ಸ್ ಇರಬಾರ್ದು, ಟನೆಲ್ ಇರಬಾರ್ದು. ಕೆಲವರಿಗೆ ಈ ಥರ ಅಭ್ಯಾಸ ಆಗ್ಬಿಟ್ಟಿದೆ ಕಾಣ್ತದೆ, ಅದು ಟ್ರಾಫಿಕ್ ಜಾಮಲ್ಲಿ ಹೋಗ್ಬೇಕಾ? ನಾನು ಹೇಳೋದಾದರೆ ಟನೆಲ್ ರೋಡ್ ಮಾಡುವಂಥ ಆಗಲೇ ನಾವು ಮಾಡಬೇಕಾಗಿತ್ತು. ನಾನು ಇರುವಾಗಲೇ ಯೋಚನೆ ಮಾಡಿದೆ, ಸ್ವಲ್ಪ ಹಣದು ಜಾಸ್ತಿ ಆಗ್ತದೆ, ಪೆರಿಫೆರಲ್ ರಿಂಗ್ ರೋಡು ಅದು ಆಗಬೇಕು, ಇದೆಲ್ಲ ಆಗಬೇಕಲ್ಲ. ನೀವು ಸ್ವಲ್ಪ ಫೈಟ್ ಮಾಡಿ ಅದನ್ನು, ನೀವು ಎಲ್ಲ ಸ್ವಲ್ಪ ನೀವೆಲ್ಲ ಮಾಡಿಬಿಟ್ರೆ ಆಗ್ತದೆ.
ಸರ್, ಅದು ಜಯನಗರ ಸೌತ್ ಎಂಡ್ ಸರ್ಕಲ್ ಹತ್ರ ವೆಟ್ ಗಾರ್ಬೇಜಿಂದ ನಮ್ಮ.
ಅಲ್ಲ, ಇನ್ನೊಂದು ಹೇಳ್ತೀನಿ, ನೀವು ನೋಡಿ ಎಲ್ಲ ಮಾತಾಡ್ತಿರಲ್ಲ ಇಷ್ಟು.
ಈ ಇದಿದೆಯಲ್ಲ ಇವ್ರದ್ದು ಇದಿದೆಯಲ್ಲ ನಮ್ಮ ಸಿಲ್ಕ್ ಈ ಕಡೆ ನಮ್ಮ ಇದಿತ್ತಲ್ಲ ಹೃದಯ ಇದ್ರದ್ದು ಯಾವುದು ಹಾರ್ಟು ಇದಿತ್ತಲ್ಲ ಹಾಸ್ಪಿಟ್ಲು ನಾರಾಯಣ ಇದೆಯಲ್ಲ ಇಲ್ಲಿ ನಮ್ಮದು
ನಾರಾಯಣ ನೇತ್ರಾಲಯ.
ಜಯದೇವ್
ಜಯದೇವ. ಜಯದೇವದಲ್ಲಿ ಯಾರ ಕಾಲದಲ್ಲಿ ಆಗಿದ್ದದು? ಫ್ಲೈಓವರ್ ಇದನ್ನು ಒಡೆದಾಕಿ ಡಬಲ್ ಡೆಕ್ಕರ್ ಮಾಡಿ ಒಂದು ಫ್ಲೈಓವರ್ನ ಮತ್ತೆ ಮಾಡಿ ಅದರ ಮೇಲೆ ಮೆಟ್ರೋ ಮಾಡಿದ್ದೀವಲ್ಲ, ಅದರ ಹಾಗಾದರೆ ಇದೆಲ್ಲ ಮಾಡಬಾರ್ದು ಮಾಡಬಾರ್ದು ಹೇಳ್ತಾ ಇದ್ರು. ಈಗ ಅದಕ್ಕೆ
ಸರ್, ಇದು ಸೌತರ್ನ್ ಸರ್ಕಲ್ ಹತ್ರ ರೆಡ್ ಕಾರ್ಪೇಜ್ ಅಂತ ನಮ್ಮ ಎಲೆಕ್ಟ್ರಿಸಿಟಿ ಉತ್ಪಾದನೆ ಒಂದು ಘಟಕ ಇದೆ. ಅದು BBMP ಕಡೆಯಿಂದ ಮಾಡಿರೋದಾ, ಪ್ರೈವೇಟಾ, ಏನು ಕಡೆ?
ಯಾವುದು?
ಸೌತರ್ನ್ ಸರ್ಕಲ್ ಹತ್ರ ಇಲ್ಲ ಇಲ್ಲ ಅಲ್ಲ,
ನಾನು BBMP minister ಅಲ್ಲ ಈಗ.
BBMP ಮಾಡಿದ್ದಾರೆ.
ಅಲ್ಲಿ ವೆಟ್ ಗಾರ್ಬೇಜ್ ಇಂದ
ನಾನು ನೋಡಲಿಲ್ಲ, ನಾನು ಗೊತ್ತಿಲ್ಲ ಅದು ಎಲ್ಲಿ.
ಆ ಥರ ಎಲ್ಲ ವಾರ್ಡ್ಕ್ಕೊಂದು ಮಾಡಿದ್ರೆ
ನೀವು ಹೇಳ್ತಾ ಇರೋದು ಇದು ಹೇಳ್ತಾ ಇರೋದು ಸೆಗ್ರಿಗೇಷನ್ ಪಾಯಿಂಟ್ ಅಂತ ಮಾಡ್ತೀವಿ.
ಸಿ
ವೆಟ್ ಗಾರ್ಬೇಜ್
ಅಲ್ಲ, ಬಯೋಗ್ಯಾಸ್ ಇದೆಯಾ? ಬಯೋಗ್ಯಾಸ್ ಮಾಡ್ತಕ್ಕಂಥದ್ದು ಸಿಟಿ
ಇವರು ಕಮಿಷನರ್ ಆಗಿದ್ರು ಗೊತ್ತು ಅವರಿಗೆ.
ಬಯೋಗ್ಯಾಸ್ ಮಾಡ್ತಕ್ಕಂಥದ್ದು ಕೆಲವು ಪ್ಲಾಂಟ್ಸ್ಗಳು ಇದ್ದಾವೆ ಸಿಟಿನಲ್ಲಿ. ಅವರು ಗ್ಯಾಸ್ ಪ್ರೊಡಕ್ಷನ್ ಮಾಡ್ತಾರೆ. ಗ್ಯಾಸ್ ಪ್ರೊಡಕ್ಷನ್ ಮಾಡಿ ಕೆಲವರು ಏನು ಮಾಡ್ತಾರೆ ಅಂದರೆ ಆ ಲೋಕಲ್ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ಕೊಡ್ತಾರೆ. ಕೆಲವರು ಏನಾಗುತ್ತೆ, ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇದೆಯಲ್ಲ, ಅದರಲ್ಲಿ ಕನೆಕ್ಟ್ ಮಾಡ್ತಾರೆ. ಇದೆಲ್ಲವೂ ಮಾಡ್ತಕ್ಕಂಥದ್ದನ್ನು ಪ್ರತ್ಯೇಕ ಇದೆ. ಅದಕ್ಕೆ ಎನರ್ಜಿ ಡಿಪಾರ್ಟ್ಮೆಂಟ್ ಸಂಬಂಧ ಇರೋದಿಲ್ಲ.
ಇಲ್ಲ, ಬೆಂಗಳೂರು ಸಿಟಿನಲ್ಲಿ ಆ ಥರ ಒಂದೇ ಒಂದು ಯೂನಿಟ್ ಮಾತ್ರ ಇರ್ತದೆ.
ಎನರ್ಜಿ ಅಲ್ಲ ಅವ್ರು ಹೇಳ್ತಾ ಇರೋದು, ಅವ್ರು BBMPದು ಹೇಳ್ತಾ ಇರೋದು.
ಅದು
ಎನರ್ಜಿದಲ್ಲ ಅಲ್ಲ, ಎನರ್ಜಿದು ಕೇಳ್ತಾ ಇದ್ದೀರಾ?
ಅವರು BBM ಕಡೆಯಿಂದ ಎನರ್ಜಿ ನಿಮಗೆ ಮಾರಾಟ ಕೊಡ್ತಾ ಇದ್ದಾರೆ.
ಅಲ್ಲಲ್ಲ, ನಮಗೆ ಎನರ್ಜಿ ಪ್ರೊಡ್ಯೂಸ್ ನಮಗೇನು ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ಯಾರು ನಮಗೆ ಮಾರಾಟ ಮಾಡ್ತಾ ಇಲ್ಲ ಯಾರು. ಅವರು ಗೇಲ್ ಅವರು ಇಲ್ಲ.
ವೇಸ್ಟ್ ಮ್ಯಾನೇಜ್ ವೇಸ್ಟ್ ಅಂತ
ವೇಸ್ಟು ಮ್ಯಾನೇಜ್ಮೆಂಟು ಒಂದೇ ಒಂದು ಯೂನಿಟು ನಾವು ಬಿಡದಿಯಲ್ಲಿ BBMP ಮತ್ತು ಎನರ್ಜಿ ಡಿಪಾರ್ಟ್ಮೆಂಟ್ ಸೇರಿಬಿಟ್ಟು ಒಂದೇ ಯೂನಿಟ್ ಮಾಡ್ತಾಯಿದ್ವಿ, ಒಂದೇ ಯೂನಿಟ್.
ಪವರ್ ಪ್ರೊಡಕ್ಷನ್ ಮಾಡ್ತಕ್ಕಂಥ ನಾವು.
ಅದು ನಾವು ಪರ್ಚೇಸ್ ಮಾಡ್ತೀವಿ ಅವರು.
ಸರಿ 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 ಸರಿ, Okay okay.
Okay, thank you. ಹಾಂ, ಒಂದು ನಿಮಿಷ, ಒಂದು ನಿಮಿಷ. ಒಂದು QR code ಒಂದು ರಿಲೀಸ್ ಮಾಡಬೇಕು ಅದು. ಈಗೇನು ಎಲ್ಲರಿಗೂ ಕ್ಲಾರಿಫಿಕೇಶನ್ ಆಗಿದೆಯಲ್ಲ, ಏನು ಕಾಂಟ್ರವರ್ಸಿ ಏನಿಲ್ಲ ಅಲ್ಲ? ಅದು QR code ಕೊಡಿ ಕೊಡಿ.
ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಏನಿದೆ.
ಹಾಂ, ಯಾರು?
ಹಾಂ, ಹೇಳಿ ನೀವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.